ಸುಮ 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 ಗಂಧದ ಪರಿಮಳಕ್ಕಿಂತ ಘಮ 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 ಸುಮ ಘಮ ಸಮ ಘಮ.
ಏನ ಕರ್ಕೊಂಬ ನಿಂದ ಹಾಡಾಕತ್ತಲ್ಲ.
ಕಣ್ಣಲ್ಲಿ ನೀನು ಕಮಲವತಿ ನೋಡಿ. ಒಟ್ಟ ಮೈ ಮೇಲೆ ಬರ್ಬೇಡ.
ನೀನ್ ನೋಡೋಣ ಮೈ ಮೇಲೆ ಬರ್ಬೇಕನ್ಸುತ್ತ ನನಗ.
ನೀ ಮೈ ಮೇಲೆ ಬರ್ತಿ, ನೀ ಮೈ ಮೇಲೆ ಬಂದ್ರೆ ನನ್ನ ಚಾರ್ಜ್ ಡೌನ್ ಆಕತಿ. ನಾನೀಗ ದೊಡ್ಡ ನಿರ್ಧಾರಕ್ಕೆ ಬಂದೀನಿ.
ಏನದು?
ಅವಾಗ ನಿನ್ನ ಭಾಳ ಲವ್ ಮಾಡ್ತಿದ್ನೆ. ನಿನಗೊಂದು ಸುದ್ದಿ ಗೊತ್ತನ?
ಹಾ, ಏನದು?
ಅವಾಗಿಂದ ನಂದು ಇಂದು ಹಳೆಯ ಲವ್ ಸ್ಟೋರಿ.
ಯಾವಾಗಿಂದ? ಆ ಒನ್ಸ್ ಅಪಾನ್ ಟೈಮ್.
ಅದು ನೆನಪೈತಲ್ಲ ನಿನಗೆ? ನೆನಪು ಮಾಡ್ಕೊ, ಯಾವಾಗ ಹೇಳು?
ಯಾವಾಗ?
ಒಂದಾನೊಂದು ಕಾಲದಲ್ಲಿ
ನನಗೆ ಗೊತ್ತಿಲ್ಲ ಮಾರ, ನೆನಪಾಗೋಲ್ತು ಹೇಳು.
ಆಗಸ್ಟ್ 15, 2023 ಜೆಂಡಾ ಏರಿಸಿ ಮನೆಗೆ ಹೊಂಟಿದ್ನೆ.
ಹೊಂಟಿದ್ದಿ.
ದಾರ್ಯಾಗ ನೀರಡಿಕೆ ಆತ್ ನನಗೆ.
ಹಾ,
ಅವಾಗ ಯಾಕಂತ ಕೇಳು, ಜೆಂಡನ ಏರಿಸಿದ್ನಲ್ಲ.
ಯಾಕ? ಹಾ, ಏಯ್ ನೀನು ಯಾವ ಜೆಂಡ ಏರ್ಸಕ್ ಹೊಂಟಿವೋ ನೀ?
ಜೆಂಡ ಏರಿಸಿ ಮನೆಗೆ ಹೊಂಟಿದ್ನೆ ಅಂತ ಹೇಳಕತ್ತೇನ. ಯಾವ ಜೆಂಡ ಏರಿಸಿದ್ದೆ ಅಂದ್ರೆ ಏನು ಹೇಳಿ ನಾನು? ಜೆಂಡ ಏರಿಸಿ ಮನೆಗೆ ಹೊಂಟಿದ್ದೆ.
ಹಾ
ದಾರ್ಯಾಗ ನಿನ್ನ ಮನೆ ಕಂಡಿತು.
ಹಾ,
ಹೋಗಿ ಕದ ಬಡದೆ.
ನಂದ ಮನೆಗೆ
ತಡಿ, ಕದರ ಬಡ್ಲೆ ಬೇಡ, ನಿನ್ನ ಮನೆಗೆ ಬಡ್ದೆ. ಸಪ್ಳತನ
ಮೂರನೇ ಸಲಕ್ಕೆ ಒಂದ್ ಸ್ವಲ್ಪ ಆತ.
ನನ್ನ ಬಡತಂಗೆ ಸಪ್ಳಾಗಂಗಿಲ್ಲ ಅವು.
ಮತ್ತ
ಯಾಕಂದ್ರೆ ನಾ ಸಾಫ್ಟ್ವೇರ್ ಹಾರ್ಡ್ವೇರ್ ಅಲ್ಲ. ಕದ ಬಡ್ದೆ.
ಬಡ್ದಿ.
ಯಕ್ಕ ಬೇ ಯಕ್ಕ ಅಂದೆ.
ಯಾಕ? ಹಾ, ಮತ್ತ?
ನಿನಗಲ್ಲ, ನಿಮ್ಮವ್ಗ.
ಹಾ ಹಾ ಹಾ, ನಮ್ಮವ್ ಯಾಕಂದ ಯಾಕ ಅಂತಂದ?
ನಂದೊಂದು ಚಟ ಇತ್ತವಾಗ, ಯಾರ ಮನ್ಯಾಗ ಹರಿಯದ ಹುಡುಗಿಯರ್ ಇರ್ತಾರ ಅವ್ರ ಅವ್ಗಳಿಗೆ ಅಕ್ಕನ ಅಂತಿದ್ನೆ.
ಏನ?
ಕದ ಬಡ್ದೆ, ಎಕ್ಕ ಬೇ ಎಕ್ಕ ಅಂದೆ. ದಡ್ಗ ನಿಮ್ಮವ್ ಕದ ತೆಗ್ದಕ್ಕೆ ನಾನು ನೋಡಿ, ಓ ಪುಟ್ಟು ಕಮ್ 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 ಮಾಡಕ.
ನಮ್ಮವ್ ಯಾಕ ನಿನ್ನೆ ನೋಡೋಣ ಕಮ್ಮ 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 ಮಾಡಿದ್ಲ?
ಅಷ್ಟು ಕಮ್ಮಗ ಇದ್ನೆ ಅವಾಗ. ಬಾ ಕುಂದ್ರ ಬಾ ಕುಂದ್ರ ಬಾ ಅಂದ್ಲು.
ಹಾ, ನೀವು ಕುಂತ ಬಿಟ್ಟೇನ?
ಯಾವ ಕುಂದಿರ್ತಾನ ಅಲ್ಲಿ?
ಮತ್ತ?
ಯಾರ್ದ್ರ ಮನೆಗೆ ಹೋದ್ರೆ ಕುಂದ್ರಕ ಚಾಪಿ ಹಾಸ್ತಾರ, ಇಲ್ಲ ಜಮ್ಕನ್ ಹಾಸ್ತಾರ, ಇಲ್ಲ ಕುರ್ಚಿ ಕೊಡ್ತಾರ, ಟೇಬಲ್ ಕೊಡ್ತಾರ.
ಹಾ ಹಾ,
ನಿಮ್ಮವ್ವ ದೊಡ್ಡದೊಂದು ಹೊರಕ್ಕೆ ಉದಿನ ಹಾಸಿದ್ಲು.
ನಮ್ಮವೇನು ಕೊಟ್ಲ? ನಾವು ಬಡವ್ರಪ್ಪ, ನಮ್ಮನೆಗೆ ಹರಕ ಕೌದಿ ಬಿಟ್ಟು ಬೇರೆ ಏನೂ ಇಲ್ಲ.
ಅಂತ ಹೊರಕ್ ಫ್ಯಾಮಿಲಿನ ಇವ್ರದು.
ನಮ್ಮ ಅಪ್ಪ ಹರ್ದಾನ, ಈ ಅಪ್ಪ ಬಂದು ನೋಡ್ಯಾನ.
ಅದು ಚಿಂಗ್ ಚಿಂಗ್ ನಾರಕತ್ತಿತ್ತವು. ನಾವು ಹೋಯ್ ಕುಂತೆ ನೋಡ್ತೀನಿ, ಕೌದಿ ಮೂಲಿ ಹಿಂಗೆ ಮಡಚಿತ್ತದು.
ಯಾಕ?
ಯಾರಿಗೆ ಗೊತ್ತು ಎಲ್ಲಿ ನಿಮ್ಮವ್ವ ಹೊಡೆದ್ಲನ್ನದ್ರಾಗ. ಕೌದಿ ಮೂಲಿ ಹಿಂಗೆ ಮಡಚಿತ್ತು, ಅದ್ರ ಮ್ಯಾಗ ನೊಣ ಆಡಕತ್ತಿದ್ದು.
ಛೀ,
ಗೊತ್ತಾತ ನನಗೆ ನಿಮ್ಮವ್ವ ಅಲ್ಲಿ ಜೇನು ಬಿಡಿಸಾಳ ಅಂತೇಳಿ.
ಮತ್ತೆ ಏನ್ರ ಕೇಳು, ನಮ್ಮ ಮನ್ಯಾಗ ಬೆಕ್ಕಿದ್ದು ಅಂತಲ್ಲ, ಬೆಕ್ಕಿಂದ ಯಾವ್ದು ಮನುಷ್ಯರ ಯಾವ್ದು ಗೊತ್ತಾಗಲ್ಲ ನನಗೆ.
ಇಲ್ಲ, ನಮ್ಮ ಮನ್ಯಾಗ ಒಂದ್ ಮಂಗೆ ಸಾಕಿದ್ವಿ, ಅದೇನ್ರ ಮಾಡಿರ್ಬೇಕು.
ಅಯ್ಯ ನಿಮ್ಮವನು ಕರೆನ ಮಂಗ್ಯನ ಹಾಕಿ.
ಏಯ್, ನಮ್ಮವ್ ಯಾಕ?
ಅವು ಬೆಕ್ಕಪ್ಪ ಕೆಲ್ಯಾರ ಕುಂತ ಮುಚ್ಚಾರ ಬರ್ತಾವ, ಇವ್ರವು ಕೌದಿ ಮುಚ್ಚಾಳ ಒಂದ್ ನಮ್ಮನೆ ಇವ್ರವನು ಬೆಕ್ಕ. ಸಿಂಗ್ ಸಿಂಗ್ ನಾರಕತ್ತೆ. ಆದರೂ ಗಟ್ಟಿ ಮನಸ್ಸು ಮಾಡಿ ಕುಂತೆ.
ಹಾ.
ಕುಂತು ನಿಮ್ಮವ್ವ ಲೇ ಸೂಸಿ ನೀರು ತಗೊಂಬ ಅಂತ ನಿನ್ ಕರೆದ್ಲು.
ಹಾ. ಕರದ್ಲು.
ನೀರೆಲ್ಲಾರು ಚರಿಗೆ ಹೆಂಗೆ ತರ್ತಾರ?
ನಾರ್ಮಲ್ ಆಗಿ ಹಿಡ್ಕೊಂಡ್ ತೊಂಬತ್.
ಹಾಂ, ಚರಿಗೆ ಹಿಂಗಾರ ಹಿಡ್ಕೊಂಬರ್ತಾರಲ್ಲ, ಹಿಂಗಾರ ಹಿಡ್ಕೊಂಬರ್ತಾರ.
ಹಾ.
ನೀ ಎರಡು ಕಡೆ ಹಿಡ್ಕೊಂಬಂದ್ರೆ ನಾನು ಎಲ್ಲಿ ಕೈ ಹಾಕ್ಲಿ?
ನಡ್ಬರ್ ಕೈ ಹಾಕೋದು.
ಅಲ್ಲೇ ಹೆಡಕ್ ಮುರಿತ್ ನೋಡ್ಲೆ ನನ್ನ. ಬೋರ್ ನೀರು ಕುಡಿಸಿದ್ದೆಲ್ಲ ನನಗೆ.
ಬೋರು ಏ ಇಲ್ಲ, ಅಲ್ಲ ಮನೆಯಿಂದ ಒಂದ್ ಫಿಲ್ಟರ್ ಇತ್ತು, ಅದ್ರಾಗ ಗಟ್ರ ನೀರ್ ಹಾಕಿ ಫಿಲ್ಟರ್ ಮಾಡಿ ತೊಗೊಂಬಂದ್ ಕೊಟ್ಟಿದ್ದೆ.
ಫಿಲ್ಟರ್ ಇತ್ತು. ಶಿವ ಶಿವ, ಎಂದ ನೀರು ಕುಡಿದು ಯಾವತ್ತು 3 ತಿಂಗಳು ಅಡ್ಮಿಟ್ ಆದ್ನೆ, ಅಲ್ಲಿಗೆ ಹಿಂಗಾಯ್ತು ನೋಡು.
ಆ ನೀರ್ ಕುಡ್ದೆ ನೀನ್ ನನಗೆ ಇಷ್ಟಪಟ್ಟಿದ್ದ.
ಅವಲಿ ಲವ್ ಪಾಯಿಂಟ್ಸ್ ಅಂತಾರ ಅವಕ್ಕ.
ಲವ್ ಪಾಯಿಂಟ್ಸ್ ಅಂತಾರೆ ಅನ್ನೋದಕ್ಕ.
You know darling, this is common, okay?
ಮುಚ್ಕೊಂಡ್ ಕನ್ನಡದಾಗ ಮಾತಾಡ.
ಮುಚ್ಕೊಂಡು ಹೆಂಗೆ ಮಾತಾಡಕ್ ಬರುತ್ತೆ? ಮುಚ್ಚಿರ ಮಾತಾಡ್ಲೇ ಬ್ಯಾಡ್ನ.
ಬಾಯಿ ಒಂದ್ ಬಿಟ್ಟು ಇನ್ನೆಲ್ಲ ಮುಚ್ಚಿ ಮಾತಾಡ.
ಹ್ಞೂ ಇತ್ತು ಅವೇ.
ಯಾವ?
ಎಷ್ಟು ಚಂದ ಸೊನ್ನೆ ಮಾಡ್ತಿದ್ದೆಲ್ಲ ನನಗೆ.
ಹೌದು.
ಸೀರೆ ಒಂಗದಾಗ ಮಾಡಿ ಬಾ ಅಂತ ಕರೆಯೋದು, ಹಿಂಗೆ ಹಿಂಡಿದಂಗೆ ಮಾಡಿ ಆ ಕಡೆ ಬಾ ಅಂತ ಕರೆಯೋದು. ಇದು ತೊಗರಿ ಕಟ್ಟಿಗೆ ಸುಟ್ಟು ಚಾ ಮಾಡಿದ್ದೆ ಎಲ್ಲಿ?
ಇರ್ಬೋದೇನಪ್ಪ, ನನಗೂ ನೆನಪಿಲ್ಲ.
ಚಾ ಬರೀ ತೊಗರಿ ವಾಸನೆ ಹಾರಕತ್ತಿತ್ತದು.
ಚಲೋ ಅಲ್ಲೇನ?
ಅವಾಗ ಎಂಥ ಸುಂದರಿನಿ. ಈ ಸೌಂದರ್ಯಕ್ಕೆ ಅಪ್ರತಿಮ ಸುಂದರಿ. ಆ ನಿನ್ನ ಸೌಂದರ್ಯ ವರ್ಣನೆ ಮಾಡಕ್ ಒಂದು ಬಾಯಿ ಸಾಲ್ತಿದ್ದಿಲ್ಲ ನನಗೆ.
ಹೇಳ.
ಎಂಥ ಸುಂದರಿ ಅವನು. ಆ ನಿನ್ನ ಹರಕು ಸೀರಿ, ಕೆದರಿದ ಕೂದ್ಲ, ಕಣ್ಣಾಗ ಪಿಚ್ಚು, ಯವ್ವ ಶಿವ ಶಿವ. ಅವತ್ತಿನ ನೀನು ನೆನೆಸ್ಕೊಂಬಿಟ್ರೆ ಇವತ್ತಿಗೂ ನೀನು ಟಚ್ ಮಾಡಬಾರದ್ನ.
ಏ ನಿನ್ನ ನೀ ನನ್ನ ನೋಡಿಯ, ಬೇರೆ ಯಾಕಿನಾರ ನೋಡಿಯ?
ನಿನ್ನ ನೋಡಿ ಯವ್ವ, ನಿನ್ನೊಂದು 15,000 ಖರ್ಚು ಮಾಡಿ ನೀ ನಮ್ನಿ ಲೆವೆಲ್ಗೆ ಆಗೀನಿ.
ಹೌದು, ನನ್ನ ನೋಡಿ. ಬರೇ 15,000.
ಮತ್ತೆ 450 ಡೌ ಶಾಂಪ್ ಹಾಕಿ ತೊಳೆದೆ ನಿನ್ನ. ಬಚ್ಚಲ್ದಾಗ ಕುಂದ್ರಿಸಿ ತಿಕ್ಕಾಕತ್ತಾರ ಕರ್ರಗ ಹೋಗದಾಗ. ಮಗ್ಲ ಮನೆಗೆ ಕೇಳಿದ್ರೆ ಇಲ್ಲಿ ಅಕ್ಕ ಹಂಚ್ ತಿಕ್ಕಿ ಬಂದಿನಿ ಅಂತ ಹೇಳಿದ್ನೆ.
ಇರ್ಲಿ ಹೇಳ, ಏನಾಗೋದಿಲ್ಲ.
ಏನಾಗೋದಿಲ್ಲ, ಎಲ್ಲ ಆಗಿಂದ ಸುದ್ದಾಗಿ.
ನಿನಗ್ ಬೇಕಂತಂದ ನೀ ಎಲ್ಲ ತಿಕ್ಕಿ ತೊಳೆದು ಒರೆಸಿ ಇಟ್ಕೊಂಡಿ.
ಮತ್ತೆ ಹಣೆ ಬರ ಎಲ್ಲಿ ಹೋಲ್ಲ, ನಮ್ಮ ಮನೆ ಬರಕ್ಕೆ ಯಾವ ಹೆಣ್ಣ ಸಿಗುವಲ್ವ? ಇದ್ದಿದ್ದಾರ ಸುದ್ದ ಮಾಡಿ ಅದ್ರಾಗ ಕೆತ್ತಿ ಬಡದು ತಿಕ್ಕಿ ಸ್ವಚ್ಛ ಮಾಡಿ ಮಾಡ್ಕೋಬೇಕಲ್ಲ.
ಮತ್ ಮದ್ವೆ ಯಾವಾಗ ಆಗವ ನೀ ನನಗ? ಏನ್ ಹುಡ್ಕ್ಯಾಡಕತ್ತೀಯೋ?
ನಂದೆಲ್ಲೇ ಹೋತದು.
ಏನ?
ಅದು ಹಿಂಗೆ ಕಟ್ತಾರಲ್ವ ಮರ.
ಹಿಂಗೇನ್ ಕಟ್ತಾರ? ಅಷ್ಟ್.
ಹಾ, ತಾಳಿ ತಾಳಿ ನೆನಪ ಇಲ್ಲ ಅಂತ
ಅವ್ವ ತಾಳಿ ತಂದಾನು, ತಾಳಿ ತಂದಾನು.
ಬಾಯ್ ಮಾಡ್ಬೇಡ.
ಯಾಕ?
ತುಡುಗು ಮಾಡೀನಿ.
ಯಾರ್ದು?
ಯಾರಿಗ್ ಗೊತ್ತು? ಮುಂಜಾನೆ ಹೊಳೆ ದಂಡಿಗೆ ಹೋಗಿದ್ದೆ, ಬಿಚ್ಚಿ ಜಳಕ ಮಾಡಕತ್ತಿಲ್ಲ ತಗೊಂಬಂದ.
ನಮ್ಮ ಅಣ್ಣ ತಮ್ಮಗಳು ಹೇಳಿ ಮದ್ವಿ ಬಾ ಅಂತಂದು.
ಎದಕ್ಕೆ? ಯಾರು ಇನ್ನೊಬ್ಬ ಅದನಲ್ಲಿ ಅವ ನನಗಣ್ಣ.
ಅಣ್ಣ ತಮ್ಮಗಳಿಗೆ ಯಾರ? ಅಯ್ಯೋ ಹೌದಲ್ಲ, ಅವನಿಗೆ ಕೇಳುದಿಲ್ಲ ತಡಿ.
ಸುಮ್ರು ಈಗ ಕಟ್ಟೋದು ಬೇಡ.
ಒಂದ್ ನಾಲ್ಕು ಮಂದಿ ಅಣ್ಣಗಳು ಬಂದು ಅಕ್ಷತೆ ಹಾಕ್ ಹೋಕಾರ, ಚಂದ ಬಾಳೆವ ಮುತ್ತೈದೆ ಆಗಿ ಅಂತಂದು.
ಏನಂತ ಹಾಕ್ತಾರ? ಮುತ್ತೈದೆ ಭಾಳ ಅನ್ನಂಗಿಲ್ಲ ಅವ್ರು, ಅವನು ಬಿಡು ಅವನ ಲಗ್ನಾಗ ಅಂತಾರ ಅವ್ರು.
ಹೌದಾ?
ನೋಡ, ಹೌದು, ಎಲ್ಲಾರು ಅವನ ಮ್ಯಾಗ ಓಟದಾರ. ಬಿಟ್ಟೆ ಅಲ್ಲವ ನಂಗೆ ಬರಬ್ಬರಿ ಇಟ್ಟ ನಾವ, ಸರಳ ಇಟ್ಟಿಲ್ಲ ನನಗೆ.
ಹೋಗ್ಲಿ ಬಿಡು, ಬಾ ಬಾ ಗಪ್ಚುಪ್ ಮದ್ವೆ ಹೋಗೋಣ ಬಾ.
ಯಾರು ಈಗ ಗಪ್ಚು ಬೇಡ, ಈಗ ಅವ ಬರ್ತಾನವ. ಅವ ಬಂದ್ರ ಒಂದ್ ಸ್ವಲ್ಪ ಅವ್ನ ರಂಬಸು.
ನಾನ ನಿನ್ನ ಬಿಟ್ಟು ಬೇರೆ ಯಾರನ್ನು ಕಣ್ಣೆತ್ತಿ ನೋಡಲಾರೆ ನಾನು.
ಎಷ್ಟನೇದವನ ಈಗ?
ಏನೊಂದ್ 21. ಏ ಇಲ್ಲ, ಒಂದೇ
ಆತ ಲೆಕ್ಕ ಐತಿಗೆ 20 ಆಗ್ಯಾವು, ಒಂದೇದವನ ಕಡೆಯದ ನಂದಿದು. ಮತ್ತ ಅವ 20 ನಾ ಒಂದ್ ಮ್ಯಾಗ.
ಇಲ್ಲಮ್ಮ,
ಏನಿಲ್ಲಪ್ಪ, ನಾಚಿಗಿಲ್ಲ,
ಏನೂ ಇಲ್ಲ.
ಏನೂ ಇಲ್ವಾ?
ಹ್ಮ್
ಆದ್ರೆ ಅವನು ಬೆನ್ನ ಹತ್ತಿಯಲ್ಲ ನೀನ್ ಎಟ್ಟಗನ್.
ಯಾರ? ನಾನು? ನನ್ನಂತ ಹುಡುಗಿ ಇಂತ ಹೆಸರು, ನನ್ನಂತ ಪತಿವ್ರತೆ ಹೆಣ್ಣು ಇಡೀ ಪ್ರಪಂಚದಾಗ ಬ್ಯಾಟ್ರಿ ಹುಡುಕಾಡಿದ್ರೆ ಅಲ್ಲೂ ಸಿಗುದಿಲ್ಲ.
ಏ ಅತಳ ಬಿತಳ ಮಹಾತಳ ರಸಾತಳ ಆತಳ ಈತಳ ನಾಕ ನರಕ ಸಕ್ಕು ಸಾಕು ಬೇಕಾ? ಎಲ್ಲ ಇಷ್ಟು ಲೋಕದ ನಿನಗೆ ಮೊಬೈಲ್ ಬ್ಯಾಟ್ರಿ ಹಾಕಿನ ಸಿಕ್ಕಿ ನನಗ ನೀ.
ಹೌದ್ ಮತ್ತ
ಏ ಏನು ಹೌದಾ ಮತ್ತೆ?
ಕೋಟಿಗೆ ಒಬ್ಬಾಕಿ ನಾನ ನೋಡು.
ಅಯ್ಯ, ಕೋಟಿ ಮಂದಿಗೆ ಒಬ್ಬಾಕೆನ್ ನೀನು?
ಏ ಅಲ್ಲಪ್ಪ, ಕೋಟಿಗೆ ನಾ ಒಬ್ಬಾಕಿ, ಕೋಟಿ ಮಂದಿಗೆ ನಾ ಒಬ್ಬಾಕಿ ಅಲ್ಲ.
ಕೋಟಿ ಒಬ್ಬಾಕೆ ಅಂತೀವಿ ನಮ್ಮ ಯಾವಂದ್ರ ಮರ್ಯಾದೆ ಕಳ್ದಿ.
ಈಗ ಈಗ ಅವ ಬರೋಣ ಏನ್ ಮಾಡ್ಲಿ? ಲವ್ ಮಾಡ್ಲಿ? ನಮ್
ಮತ್ತೆ ಹಿಂಗೆ ಇಷ್ಟು ನಿನಗೆ ಕೋಆಪರೇಟಿವ್ ಸಿಗ್ತಾವ, ಎದಕ್ಕೆ ಬಿಡ್ತಿ?
ಅದಕ್ಕ ನೀ ತಾಳಿ ಕಟ್ಟಿ ಹೋಗ, ಅವನ ಜೋಡಿ ಲವ್ ಮಾಡ್ತೇನೆ.
ಯಾ ಅಂದ್ರ ಗ್ಯಾರಂಟಿ ನೀವು ಅಂದಾಗ ನನ್ನ ಸೌದತ್ತಿ ಕಳಿಸ್ತಾಳಕ್ಕಿ. 40 ಕಿಲೋಮೀಟ್ರ್ ಅಲ್ಲ, 5 ಹೆಚ್ಚಾತು.
45.
ಈಗ ನಡ್ಕಂತ ಹೋಗ್ಬೇಕಲ್ಲ ನಾನು, 5 ಹೆಚ್ಚಾತು. ಹಿಂಗೆ ಆಟ ಬಿದ್ದಂಗೆ.
ಅಣ್ಣ ಕಾಲ್ದಾರ ಯಾವಾರ ಇದ್ರೆ ಹೇಳ್ರು, ಬರ್ತಾನ.
ಯಾವ ಬೇಡ, ಈಗ ಅವ ಬರ್ತಾನ.
ಹಾ
ಎಲ್ಲಿದ ನಾವು? ಬಂದು ಬಂದ್ಲೇ ಬಂದು
ಏ ವಿಟ್ಟು ಮಾಮ, ಏ ವಿಟ್ಟು ಮಾಮ,
ಮೈಕಿಗರಿ ನಿಂತು ಕರಿ ಬರ್ತಾನವ. ಅಯ್ಯೋ ಮಾಮ ಮಾಮ, ಅವ ಮಾಮನೂ ನನಗೆ ಬಂದು ಕುಳೆ ಅಣ್ಣ ಅಣ್ಣ.
ಹೋದ ಸರಿ. ಏ ಇಲ್ಲಪ್ಪ, ಅವ ನನ್ಗೆ ಅಣ್ಣನ, ಆದ್ರೂ ಮನಸ್ಸು ಮಾಮ ಮಾಮ ಅನ್ನತ್ತ.
ಜಗತ್ತಿನಾಗ ಯಾವ ಕರೆ ಸಿಗ್ತಾಳ ಇಂತಕ್ಕೆ ನನಗೆ. ಅವ ಅಣ್ಣಂತ ಮತ್ತು ಮನಸ್ಸು ಮಾಮ ಮಾಮ ಅಂತ ನೋಡು. ಮತ್ ನನ್ನ ಗಂಡ ಅಂತ ತಾಳಿ ಕಟ್ಟಿಸ್ಕೋ, ಮುಂಜಾನೆ ಎದ್ದು ಕಾಕಾ ಕಾಕಾ ಅನ್ಲಿ ಅದು.
ಏ ಇಲ್ಲ, ನೀನೇ ನನ್ನ ಗಂಡ, ಬಲು ಬಂಡ ನೀನು.
ಯಾರು? ನಾನು ನೋಡಿ ಇವನು ಮಾಡಿಕೊಳ್ಳೋ ಗಂಡಗ ಗಂಡ ಬಲೋ ಬಂಡ ಅಂತೇಳಿ ಇವನು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೈತೆ ಅಂದೆ ನಿನಗೆ.
ಎದಕ್ಕ
ಎದಕ್ಕಂತ ತಾಳಿ ಕಟ್ತೀನಿ ಏನಾ ನಿನಗೆ
ಏನ್ ತಾಳಿ ಕಟ್ತೀನಿ? ತಾಳಿ ಏನ್ ಮಹಾ ಇಂತಿಂತ ತಾಳಿ ಕಟ್ತೇನೆ? ಇಟ್ಟು ತೊಗೊಂಬಂದಿ ತಾಳಿ ಕಣ್ಣಿಗೆ ಸದ ಕಾಣೋದಿಲ್ಲ, ಹಿಂಗ್ ಹಿಡಿಬೇಕು ಮತ್ತದನ್ನ.
ಅಂದ್ರೆ ಇಟ್ಟಿಟ ಇರ್ತಾವ ನಾವು.
ಹಾ ಅದನ್ನ ತುಡುಗ್ ಮಾಡಿ
ಇಟ್ಟ ಇರ್ತಾವ ತಾಳೆವು.
ಮತ್ತೆ ಈಟ ಇರ್ತಾವ, ಇರ್ಬೇಕು ಒಂದು ಇಟ್ಟು ಟಡಲ್.
ಹಾಂ ಹಾಂ, ಒಂದು ಕೆಲಸ ಮಾಡ್ತೀನಿ, ನೀನು ಸೀದಾ ಮನೆ ಕರ್ಕೊಂಡು ಹೋಗಿ ಎರಡು ತಾಟ್ ತಗೊಂಡು ತೂತ್ ಹಾಕಿ ನಿನ್ನ ಕೊಳ್ಳ ಜೋತ್ ಹಾಕಿಬಿಡ್ತೀನಿ.
ಏನ? ಯಾಕೆ ಹೇಳ?
ಹಾಂ, ವಾಂಟ್ ಬಿಡಂತಿ ಊರಾಗ ನೋಡ್ರಿ, ಓ ನಂದು ಎಷ್ಟು ಅಗಲ ಐತಿ. ತಾಳಿ ತಾಳಿ ಇಟ್ಟ ಇರ್ತಾವಂತ ಇಟ್ಟ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾಂ, ಅದನ್ನ ಅದಕ್ಕೆ ಹೋಗ್ಬೇಕು ನಾನು, ಗೊತ್ತಾತ್ ನನಗೆ. ಇಕ್ಕಿದೊಂದು ದೊಡ್ಡ ಸುದ್ದಿ ನನಗೆ ನಾವು ಲೇ ಮಾತಾಡಬೇಡ್ರಿ ಹೆಂಗೆ.
ಹೆಂಗ?
ಆ ಓ ಗೊತ್ತಾತ್ ನನಗೆ, ಅವ ಇಟ್ಟಾನ ಯಾಕೆ ಬೆಟ್ಟ ಬೆನ್ನ ಹತ್ತೀನಿ ಅಂತೇಳಿ.
ಎಲ್ಲಿಗೆ?
ಓ ವಿಠಲಲ್ಲ ಅವ, ಅವ ಇಟ್ಟೆ ಇಟ್ಟೆ ಅಂದು ಇಡಕ್
ಆ ಇಟ್ಟೆ ಅಲ್ಲವ ಬಿಟ್ಯ.
ಅದನ್ನು ರೊಮ್ಯಾಂಟಿಕ್ ಆಗೇ ಹೇಳ್ತಾಳಕಿ. ನಿಮ್ಮವ್ರು ಅದಕ್ಕೆ ಹೇಳ್ತಿದ್ರು.
ಮತ್ ಏನ್ ಮಾಡ್ಲ ಮಾರಾಯ, ನಿನ್ನ ಮ್ಯಾಲ್ಯಾರ ಮ್ಯಾಲ್ಯಾರ ಬರ್ತೀನಿ, ಒಟ್ಟು ಪ್ರೀತಿನ ಮಾಡವಲ್ಲಿ. ಅವ ಆದ್ರೆ ಚಂದಂಗ್ ಪ್ರೀತಿ ಮಾಡ್ತಾನ. ಆ ಪಪ್ಪಿ ಕೊಡ್ತಾನ,
ಯಾಕ ನಾನು ಏನು ಮೀಸ್ ನೋಡ್ತಾವನ?
ನೀ ಕೊಡವಲ್ಲಿ.
ಹಾಂ, ಒಟ್ ಒಟ್ ಏನು ತಯಾರಾಗಿ ನಿಂತಿಲ್ಲ, ಹೆಂಗೆ ಸರ ಹೋದಲ್ಲಿ ನೀ ನಾಚಿಕೆ ಮಾನ ಮರಿ ಎಲ್ಲಾರ ಬಡ್ದತೆ ಇಲ್ಲಿ ನನಗೆ.
ಏನ್ ಹಂಗಂದ್ರೆ ಎಲ್ಲಿ ಸಿಗ್ತಾವ ಅವು?
ಇಲ್ಲಿ ಹೋಗಿಲ್ಲಿ ಬಾರಿನಾಗ ಗೋಕಾಕ್ನಾಗ ಸಿಗ್ತಾವು.
ಹೌದಾ? ನಂಬರ್ ಕೊಡು, ನಾಳೆ ಹೋಗಿ ತಗೊಂಬರ್ತೀನಿ.
ಏಯ್ ನೀ ಯಾವಕ್ಲೆ ನಿನ್ನ ಹಿರ್ದವಳ ಬೋಳಿ
ಏ ಯಾಕ ಬೋಳಿಗಳನ್ನ ಭಾಳ ಮಾತಾಡತ್ತಾರ?
ಲಗ್ನಗ ಗಂಡದಿನ್ನ
ಅದಕ್ಕ
ಎಲ್ಲ ನನ್ನಂಗೆ ಒಳ್ಳೆಯರಿರಲ್ಲ. ನೀನು ಲವ್ ಮಾಡಕತ್ತಿ ಇಷ್ಟು ವರ್ಷ ಸ್ವಲ್ಪ ಹಿಂಗೆ ಮುಟ್ಟಿನಿ ನೀನು
ಅದಕ್ಕ ಮುಟ್ಟು ಅಂತ ಕಾಯಕತ್ತೀನಿ.
ಮುಟ್ಟ ಟೈಮ್ ಬರ್ಬೇಕದು, ಈಗ ಮುಟ್ಟಕ್ಕಾಗಂಗಿಲ್ಲ,
ನನಗೀಗ ಮುಟ್ಟು ಇಲ್ಲ, ನಾ ಬಿಟ್ಟು ಮಮ್ಮ ಕಡೆ ಮುಟ್ಟಿಸ್ಕೋತೀನಿ.
ಮಿಕ್ತಿದೆ ನನಗದು ಗ್ಯಾರಂಟಿ. ಈಗ ತಾಳಿ ಕಟ್ಟಿದ್ರೆ ರಾತ್ರಿ ಇರ್ತಲ್ಲ ನಂಬಿಕಿಲ್ಲ, ಹಗ್ಗ ಕಟ್ಕೊಂಡು ಮುಕ್ಕೋಬೇಕು ನಾ ಇನ್ನಾಕಿ ಮ್ಯಾಲೆ. ನಾನು ಈಗ ಬರ್ತಾನವ, ದಯವಿಟ್ಟು ನಿನ್ನ ಕಾಲು ಬೀಳ್ತೀನಿ, ನನ್ನ ಬಿಟ್ಟು ಎಲ್ಲಿ ಹೋಗ್ಬಾರ್ದು, ನಾನು ತಾಳಿ ಕಟ್ತೀನಿ ನಿನಗಾತ.
ಹಾ, ನಿನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಅಟ್ಟ ದಿವಸ ಒಂದು 10 ನಿಮಿಷ ಹೋಗಿ ಬರ್ತೀನಿ.
ಏನ
ಅಲ್ಲ, ಊಟ ತಿಂಡಿ ಕೇಳ್ಕೊಂಬರ್ತೀನಿ ಹೋಗಿ.
ಯಾಕ ಅವನ ಮನ್ಯಾಗ ಪರದೇಶ ಸುಳ ಮಗ ನಾವ
ಪಾಪ ಯಾರೂ ಇಲ್ಲ ಹಿಂದ ಮುಂದ ಅವನಿಗೆ ವಿಟ್ಯಾಗ.
ಯಾರಿಗಿಲ್ಲ
ನನ್ನ ಅಣೆಗೂ ಯಾರೂ ಇಲ್ಲ
ನೋಡು, ನಾಳೆ ಹೆಂಡ್ರು ಇರಂಗಿಲ್ಲ, ಏನು ಮಾಡ್ತಿ ಮಾಡು, ಇಲ್ಲೇ ಮರಿಗಿರ್ತೀನ.
ಅಣ್ಣ. ಇಲ್ಲ ಇರ, ಇಲ್ಲ ಒಂದ್ ಅರ್ಧ ತಾಸು ಹೋಗ್ಬಾ, ಹೊರಗೆ ನಡೀತತಿ, ಅಡ್ಡಾಡುವ.
ಮತ್ತೆ ಎಲ್ಲಿ ಹೋಗ್ಲಿ, ಅಡ್ಡಾಡಿ ಬರ್ಲೇನ? ಜಾಡಿ ಸೋದ್ರ ಮೊದ್ಲ ಇಟ್ಟು ನಡ ಒಡೆದ ಹೋಗ್ಬೇಕದು. ಹೆಂಗೆ ಕಾಡಕತ್ತಿಲೇ ನನಗ ಬಾಯಾಗ ಭಾಳ ಕೆಟ್ಟ ಹೊಲಸು ಬರ್ತಾವ ಪದ.
ಏ ಮಾಮ ಬೈಬೇಡ.
ಅವ್ನು ಬರ್ತಾನೆ, ಯಾರಿಗಾರ ಒಬ್ಬಂಗ ಅನ್ಲೆ ಮಾಮ ಅಂತೇಳಿ, ಎಲ್ಲರಿಗೆ ಅಂದ್ರೆ ಯಾರಿಗೆ ಹೇಳಿ ಅದು ಅವಂಗೂ ಬಿಟ್ಟು ಮಾಮ ಅನ್ನಬೇಕು ಅನ್ಸುತ್ತಂತವ.
ಮತ್ ನೀವು ಅಣ್ಣ ತಮ್ಮ ಇಲ್ಲ?
ನನಗೆ ಅಣ್ಣಲ್ಲವ, ನನಗೆ ಹುಟ್ಟ್ಯಾನವ, ನಿನ್ನ ಮಗ ಅಂತ ತಿಳ್ಕೊ.
ಮತ್ ನೀನ ಅಣ್ಣ ಅಣ್ಣ ಅಂತ.
ಇನ್ಮೇಲೆ ನನ್ನ ಮಗ ಅವ ಆತ.
ಹ್ಮ್.
ಅವ ಅಣ್ಣಂತರ ದಕ್ಷಿಣ ಕನ್ನಡದವದನವ.
ಆಯ್ತು, ಮಗ ಅಲ್ಲೇ ಮಾಮ ಅಲ್ಲ.
ನಾ ಅಲ್ಲಿ ಮರಿಗಿರ್ತೀನಿ, ಏನ್ ಅನ್ನಕ್ ಹೋಗ್ಬೇಡ.
ಹಾ.
ರೀ ರೀ ಅಂತ ಅವ್ನು ರಂಬಸು.
ರೀ ಅಲ್ಲ.
ಅಯ್ಯೋ, ನೀ ಹಿಂಗ ರೀ ಎಳಿಬೇಡ, ರೀ ಇಷ್ಟ ರೀ. ನೀ ಅದಕ್ಕೆ ದೀರ್ಘ ಹಚ್ಚಬೇಡ ಮುಂದೆ ದಯವಿಟ್ಟು. ನೀ ರೀ ಅಂದ್ರ ಅವ ಮ್ಯಾಗ ಏರ್ತಾನವ ತುದಿ.
ಎಲ್ಲಿ?
ಹೆಣ್ಣರ ಹೌದಲ್ಲ ಒಬ್ರಿಗೆ.
ಸ್ವಲ್ಪ ಜುಮು ಜುಮು ಅನ್ಸುತ್ತ.
ಅವ ಬಂದ ಕೂಡ ಅನ್ಸುತ್ತೆ ನಿನಗ, ನಾ ಇಲ್ಲೇ ಇರ್ತೀನಿ ಹುಷಾರಿ.
ಹ್ಮ್.
ಬರ್ತಾನವ, ಹ್ಯಾಂಡ್ಲ್ ಮಾಡು.
ಬಾರ ಮಾಮ.
ಬನ್ನೆ ಬನ್ನೆ ಬನ್ನೆ.